Hi friends, welcome to my YouTube channel. ಇವತ್ತು ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಹಾಗೆ ನಾ ಇವತ್ತು ಹೆಸರು ಕಾಳು ಮಾಡೋದನ್ನು ತೋರಿಸ್ತೀನಿ ನೋಡಿ. ಸಿಂಪಲ್ಲಾಗಿ ಈರುಳ್ಳಿ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಜೀರಿಗೆ ಸಾಸಿವೆ ಹಾಕಿದ್ದೀನಿ. ನಂತರ ಬೆಳ್ಳುಳ್ಳಿ ಹಾಕಬೇಕು ನೋಡಿ. ಬೆಳ್ಳುಳ್ಳಿ ಹಾಕ್ತಾಯಿದ್ದೀವಿ. ಬೆಳ್ಳುಳ್ಳಿ ಎಲ್ಲ ಚಟಪಟ ಅನ್ನುವಾಗ ಅದಕ್ಕೆ ಸ್ವಲ್ಪ ಕರಿಬೇವು ಹಾಕಬೇಕು. ನಂತರ ಈರುಳ್ಳಿ ಮೆಣಸಿನ್ಕಾಯಿ ಹಾಕಬೇಕು ನೋಡಿ. ಈಗ ಬೆಳ್ಳುಳ್ಳಿ ಎಲ್ಲ ಕೆಂಪಗಾಗ್ತಾಯಿದೆ. ಇವಾಗ ಕರಿಬೇವು ಹಾಕ್ತಾಯಿದ್ದೀವಿ ನೋಡಿ. ಕರಿಬೇವು ಹಾಕಿದ ನಂತರ ಈಗ ಹೆಚ್ಚಿಟ್ಟು ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಮೆಣಸಿನ್ಕಾಯಿ ಹಾಕಬೇಕು. ಕಾಳು ಮೂರು ವಿಸಿಲ್ ಕೂಗಬೇಕು, ಮೂರು ಅಥವಾ ನಾಲ್ಕು ನಾಲ್ಕು ವಿಸಿಲ್ ಹಾಕಬೇಕು ಕುಕ್ಕರಲ್ಲಿ. ನಿನ್ನೆ ನೆನೆ ಹಾಕಿದರೆ ಮೂರು ವಿಸಿಲ್ ಸಾಕಾಗುತ್ತೆ, ಎರಡು ಮೂರು ವಿಸಿಲು. ಇವತ್ತೇ ತೊಗೊಂಡಿದ್ದೀವಲ್ಲ, ಗಟ್ಟಿ ಇರುತ್ತಲ್ಲ ಕಾಳು, ಅದರಿಂದ ಮೂರು ನಾಲ್ಕು ವಿಸಿಲ್ ಕೂಗ್ಸಿದ್ದೀವಿ ಟೋಟಲಾಗಿ ನೋಡಿ. ಈಗ ಈರುಳ್ಳಿ ಮೆಣಸಿನ್ಕಾಯಿ ಒಗ್ಗರಣೆ ಹಾಕಿ ಎಲ್ಲ ಫ್ರ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀವಿ. ಅದಕ್ಕೆ ಅರ್ಶಿನ ಪುಡಿ ಹಾಕಬೇಕು. ಸ್ವಲ್ಪ ಅರ್ಶಿನ ಪುಡಿ ಇದಕ್ಕೆ ಹಾಕಿ ಫ್ರೈ ಮಾಡಿ ನಂತರ ಕಾಳು ಹಾಕಬೇಕು ನೋಡಿ. ಈಗ ಇದು ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದ ನಂತರ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊತೀನಿ. ನಂತರ ಸ್ವಲ್ಪ ಅರ್ಶಿಣ ಪುಡಿ ಹಾಕಬೇಕು ನೋಡಿ. ಈಗ ಸಾಲ್ಟ್ ಹಾಕಿದ್ದೀವಿ. ಚೆನ್ನಾಗಿ ಫ್ರೈ ಮಾಡಿ ನಂತರ ಸ್ವಲ್ಪ ಅರ್ಶಿಣ ಪುಡಿ ಹಾಕಿ ಫ್ರೈ ಮಾಡ್ತಾಯಿದ್ದೀವಿ. ಈಗ ಇದು ಚೆನ್ನಾಗಿ ಫ್ರೈ ಆದಮೇಲೆ ಹೆಸರು ಕಾಳು ಕುದಿಸಿರ್ತೀವಲ್ಲ, ಅದನ್ನು ಇದಕ್ಕೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಚೆನ್ನಾಗಿ ಕಲಿಸ್ಬೇಕು. ಹೆಸರು ಕಾಳು ಪಲ್ಯ ರೆಡಿ ಆಗುತ್ತೆ. ಇದು easy, ಇದು ರೆಸಿಪಿ ತುಂಬ easy ಮಾಡ್ಬೋದು. ಒಂದು ಹತ್ತು ನಿಮಿಷದಲ್ಲೇ ಆಗುತ್ತೆ. ಕುದಿಯೋಕ್ಕೆ ಒಂದು ಫೈವ್ ಟೆನ್ ಮಿನಿಟ್ಸ್ ಒಳಗೆ ಆಗುತ್ತೆ. ಒಂದು ಐದು ನಿಮಿಷದಲ್ಲಿ ಫ್ರೈ ಮಾಡಿಬಿಟ್ರೆ ಆಗುತ್ತೆ. ಟೋಟಲಾಗಿ ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಮಾಡ್ಬೋದು ಇದು ಕಾಳು. ಇದ್ದಕ್ಕಿದ್ದಂತೆ ನೆನೆಸಿದ ಕಾಳು ಇರಲ್ಲ, ದಿಢೀರ್ನೆ ಮಾಡ್ಕೋಬೋದಾದ ರೆಸಿಪಿ ಇದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು ನೋಡಿ. ಸ್ವಲ್ಪ ಅದಕ್ಕೆ ಜೀರಿಗೆ ಪೌಡ್ರ್ ಹಾಕಿದ್ವಿ. ಜೀರಿಗೆ ಮೆಂತೆ ಹುರಿದು ಪೌಡ್ರ್ ಮಾಡಿಟ್ಟಿರ್ತೀವಿ, ಅದನ್ನು ಸ್ವಲ್ಪ ಹಾಕಿದ್ದೀವಿ. ಹಿಂಗೇನು ಹಾಕೋ ಅವಶ್ಯಕತೆ ಇಲ್ಲ ನೋಡಿ. ಎಲ್ಲ ಚೆನ್ನಾಗಿ ಕಲಿಸ್ಬೇಕು ನೋಡಿ. ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನಂತರ ಹೆಸರು ಕಾಳು ಹಾಕಬೇಕು. ಕುದಿಸ್ಕೊಂಡು ಇಟ್ಕೊಂಡಿರ್ತೀವಲ್ಲ ನೋಡಿ, ಇದು ಕುದಿಸಿಟ್ಟಿದ್ದು ಹೆಸರು ಕಾಳು. ಇದು ಫೋರ್ ವಿಸಿಲ್ ತೊಗೊಂಡಿದೆ ಇದನ್ನು. ಹಾಗೆ ಗಟ್ಟಿ ಕಾಳು ಹೆಸರು ಕಾಳು, ನೆನೆ ಹಾಕಿಲ್ಲ ನೋಡಿ. ಇದನ್ನು ಈ ಒಗ್ಗರಣೆ ಕಲಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಇದು ಚಪಾತಿಗೆ, ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಕೂಡ ತಿನ್ಬೋದು ಸ್ನ್ಯಾಕ್ ಥರ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನನ್ನ ಚಾನಲ್ನ ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ, ಹೆಸರು ಕಾಳು ರೆಡಿಯಾಗಿದೆ. ನೋಡಿ, ಈಗ ಒಂದು ಮುಚ್ಚಳ ಮುಚ್ಚಿಟ್ಬಿಡ್ತೀವಿ. ರೊಟ್ಟಿ ಅಥವಾ ಚಪಾತಿ ಜೊತೆ ತಿನ್ಬೋದು ಇದು. ನೋಡಿ, ಈಗ ರೆಡಿಯಾಗಿದೆ. ತುಂಬಾ easy ಮಾಡೋದು. ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ thank you so much. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಒಂದು ಮುಚ್ಚಳ ಮುಚ್ಚಿಟ್ಬಿಡಬೇಕು. ನಂತರ ರೊಟ್ಟಿ ಅಥವಾ ಚಪಾತಿ ಜೊತೆಗೆ.